ಸಂಗಮಮ್ ಕೋ ಆಪರೇಟಿವ್ ಸೊಸೈಟಿ ಸ್ಥಾಪನೆಯಾಗಿ ಇಪ್ಪತ್ತು ವರ್ಷಗಳು ಕಳೆಯುತ್ತಿರುವ ಹಿನ್ನೆಲೆಯಲ್ಲಿ ಚಿಂತಾಮಣಿ ನಗರದ ಚೆನ್ನಕೇಶವ ಲಾಡ್ಜ್ ಕಟ್ಟಡದಲ್ಲಿನ ಸಂಗಮಮ್ ಕೋ ಆಪರೇಟಿವ್ ಸೊಸೈಟಿಯಲ್ಲಿ ಇಪ್ಪತ್ತನೇ ವರ್ಷದ ವಾರ್ಷಿಕೋತ್ಸವವನ್ನು ಸಿಇಒ ಸಿಂಗದೇವನ್ ಮತ್ತು ಕಟ್ಟಡದ ಮಾಲೀಕರಾದ ಐಮರೆಡ್ಡಳ್ಳಿ ನಾರಾಯಣಸ್ವಾಮಿರವರು ಕೇಕ್ ಕತ್ತರಿಸಿ ಸಿಹಿ ಹಂಚುವುದರ ಮೂಲಕ ಸರಳವಾಗಿ ಆಚರಣೆ ಮಾಡಿದರು. ಈ ವೇಳೆ ಸೊಸೈಟಿಯ ಸಿಇಒ ಸಿಂಗದೇವನ್ ರವರು ಮಾತನಾಡಿ, ಇದು ಸರ್ಕಾರದಿಂದ ಮಾನ್ಯತೆ ಪಡೆದು ಸತತವಾಗಿ ಇಪ್ಪತ್ತು ವರ್ಷಗಳಿಂದ ಜನರಿಗೆ ಉತ್ತಮ ಸೇವೆ ಸಲ್ಲಿಸುತ್ತಿದೆ. ಇಲ್ಲಿ ಖಾತೆದಾರರು ಉನ್ನತ ಸೇವೆಗಳು ಪಡೆಯುತ್ತಿದ್ದಾರೆ ಹಾಗೂ ಉತ್ತಮ ಬಡ್ಡಿ ದರಗಳು ಸಿಗುತ್ತಿದ್ದು, ಮತ್ತಷ್ಟು ಗ್ರಾಹಕರು ಈ ಸೌಲಭ್ಯಗಳನ್ನು ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು. ಐಮರೆಡ್ಡಳ್ಳಿ ನಾರಾಯಣ ಸ್ವಾಮಿರವರು ಐದು ವರ್ಷಕ್ಕೆ ಐದು ಲಕ್ಷ ಅರವತ್ತೇಳು ಸಾವಿರ ರುಗಳನ್ನು ಐದು ವರ್ಷಕ್ಕೆ ಎಫ್ ಡಿ ಮಾಡಿ ಮಾತನಾಡಿ, ಯಾವ ಬ್ಯಾಂಕ್ ನೀಡದ ಉತ್ತಮ ಬಡ್ಡಿಯನ್ನು ಸಂಗಮಮ್ ಕೋ ಆಪರೇಟಿವ್ ಸೊಸೈಟಿ ನೀಡುತ್ತದೆ. ಇದರ ಸದುಪಯೋಗವನ್ನು ಚಿಂತಾಮಣಿ ತಾಲೂಕು, ಶ್ರೀನಿವಾಸಪುರ, ಶಿಡ್ಲಘಟ್ಟ ತಾಲೂಕಿನ ಜನರು ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಸಂಗಮಮ್ ಕೋ ಆಪರೇಟಿವ್ ಸೊಸೈಟಿಯ manager Sunita, branch manager Ambareesh, co manager ಮೇಘನಾಶ್ರೀ, ಸಿಬ್ಬಂದಿ ವರ್ಗದವರಾದ ಗೌರಮ್ಮ, ಪ್ರತಿಮಾ, ಗಿರೀಶ್, ನವೀನ್, ನರಸಿಂಹಮೂರ್ತಿ, ಸ್ವಪ್ನ ಮತ್ತಿತರರು ಉಪಸ್ಥಿತರಿದ್ದರು.
ಲಾಂಚ್ ಹಂಗೆ ಫರ್ನಿಚರ್ಸ್ ಎಲ್ಲ ಸಾರು ನಮ್ಗೆ ಕೊಟ್ಟಿರೋ ಸಪೋರ್ಟ್ಗೋಸ್ಕರ தான் ಚಿಂತಾಮಣಿ ಇಷ್ಟು ದೊಡ್ಡದಾಗಿರೋದು. ನಮ್ಮದು ಸಂಗಮ ಕರ್ನಾಟಕದಲ್ಲಿ ಇಷ್ಟು ಸ್ಟ್ರಾಂಗ್ ಆಗಿರೋದಕ್ಕೂ ಸಾರ್ ನಮ್ಗೆ ಸ್ಟಾರ್ಟಿಂಗಿಂದ ತುಂಬ ಸಪೋರ್ಟ್ ಕೊಟ್ಟಿದ್ದಾರೆ. ಬಿಲ್ಡಿಂಗ್ ಆಗಲಿ ಬಿಲ್ಡಿಂಗ್ ಆಗಲಿ ಇನ್ವೆಸ್ಟ್ಮೆಂಟ್ ಆಗಲಿ, ಇಲ್ಲೇ ಮತ್ತೆ ಚಿಂತಾಮಣಿ ಪತ್ತಿ ನಮ್ಗೆ ಎಕ್ಸ್ಪ್ಲೈನ್ ಮಾಡಿರೋದು, ಮತ್ತು ನಿಯರ್ ಬೈ ಲೊಕೇಶನ್ ಪತ್ತಿ ಡೀಟೇಲ್ ಹೇಳಿರೋದು. ಸೊ ಎಲ್ಲಾಮೇ ಸಾರು ನಮ್ಗೆ ಕೊಟ್ಟಿರೋ ಐಡಿಯಾಗಳೆಲ್ಲಾಮೇ ನಮ್ಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಇವತ್ತು ಎ ಟಿ ಎಮ್ ಮಿಷಿನ್ ಮಾಡಬೇಕು, ಈ ಥರ ಜಾಗ ನಮ್ಗೆ ಬೇಕು ಹಂಗೆ ಕೇಳಿರೋದಕ್ಕೆ ಅವರು ನಮ್ಗೂ ಮುಂದೆಲ್ಲ ಇருந்து ಇರೋರು, ಬಟ್ ಆದ್ರೂ ನಮಗೋಸ್ಕರ ಅದೇ ಮಾತಾಡಿ ನಮ್ಗೆ ಕೊಟ್ಟಿದ್ದೀನಿ ಹೇಳಿದ್ದಾರೆ. ತುಂಬ ಹ್ಯಾಪಿ. ಯಾವಾಗ ಸಾರ್ ಸಪೋರ್ಟು ನಮ್ಗೆ ಇರಲೇಬೇಕು. ಇನ್ನೊಂದು, ಆ, ನಮ್ಮ ಟ್ವೆಂಟಿ ಫೌಂಡರ್ಸ್ ಡೇ ದಿನದಲ್ಲಿ ಸಾರ್ ನಮ್ಗೆ ಐದು ಲಕ್ಷ ಸಿಕ್ಸ್ಟಿ ಸೆವೆನ್ ತೌಸಂಡ್ ಎಫ್ ಡಿ ಮಾಡಿದ್ದಾರೆ. ಅದಕ್ಕೆ ಫಸ್ಟ್ ಆಫ್ ಆಲ್ thanks. ಯಾವಾಗಲಾದ್ರೂ sir support ನಮಗೂ, ನಿಮ್ಮೆಲ್ಲರಿಗೂ, ನಮ್ಮ ಸಂಗಮ ಯಾವಾಗಲಾದ್ರೂ ಅವ್ರ ಸಪೋರ್ಟ್ ನಮಗೆ ಇರಲೇಬೇಕು. ನಮಗೆ ಅವ್ರ ಕಡೆ ರಿಕ್ವೆಸ್ಟ್ ಮಾಡ್ತೀನಿ. Thank you sir, thank you support. ಆಮೇಲೆ ನೆಕ್ಸ್ಟ್ ಮಿಷಿನ್ ಲಾಂಚ್ ಮಾಡೋದು.